ಸ್ನೇಹಿತರೆ, ರಂಗು ರಂಗಿನ ಮೇಲ್ಛಾವಣಿ ಹೊದ್ದು ನಿಂತಿರುವ ಈ ಮನೆಗಳು ಕಟ್ಟಡ ತಂತ್ರಜ್ಞಾನದಲ್ಲಿ ಮುಂಚೂಣಿಯಲ್ಲಿರುವ ಕೇರಳದಲ್ಲಿ ಒಂದು ಟ್ರೆಂಡನ್ನೇ ಸೃಷ್ಟಿಸಿದೆ. ಸಾಂಪ್ರದಾಯಿಕ ಮಂಗಳೂರು ಹೆಂಚಿಗಿಂತ ಭಿನ್ನವಾಗಿ ಬಹುವರ್ಣದಲ್ಲಿ ಲಭ್ಯವಿರುವ ಸಿರಾಮಿಕ್ ಲೇಪನದ ಈ ಹೆಂಚುಗಳಿಂದ ಮನೆಯ ಅಂದ ಹೆಚ್ಚುವುದಷ್ಟೇ ಅಲ್ಲ, ಇನ್ನೂ ಹಲವು ಅನುಕೂಲತೆಗಳಿವೆ. ಮೇಲ್ಛಾವಣಿ ಹೆಂಚುಗಳ ಮಾರಾಟ ಮತ್ತು ಸೇವೆಯಲ್ಲಿ ದೇಶದಲ್ಲೇ ಮುಂಚೂಣಿಯಲ್ಲಿರುವ ಕೇರಳದ ಕೆಪಿಜಿ ರೂಫಿಂಗ್ಸ್ ಈ ಬಣ್ಣದ ಹೆಂಚುಗಳನ್ನು Karnataka ಕ್ಕೂ ಪರಿಚಯಿಸಿದೆ. ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ವಿರಾಜಪೇಟೆಯ ಕೆಪಿಜಿ ರೂಫಿಂಗ್ ಸೊಲ್ಯೂಷನ್ಸ್ನವರ ಒಂದು ಶೋರೂಮಿಗೆ ಬಂದಿದ್ದೀನಿ. ಈ ರೂಫಿಂಗ್ ಟೈಲ್ಸ್ ನಲ್ಲಿ ಅದೆಷ್ಟೊಂದು ಮಾಡರ್ನೈಸೇಷನ್ ಆಗಿದೆ, ಹೊಸ ಹೊಸ ಪ್ರಾಡಕ್ಟ್ಸ್ ಬಂದಿದೆ, ಇನೋವೇಷನ್ಸ್ ಆಗಿದೆ ಅಂತ ನೋಡೋದಕ್ಕೆ ನೀವು ಕೆಪಿಜಿ ರೂಫಿಂಗ್ಸ್ ಅವರ virajpet ಶೋರೂಮ್ ನಲ್ಲಿ ಒಂದ್ಸಲ ಬಂದ್ರೆ ತಿಳಿತದೆ. ನಾವಿವತ್ತು ಆ ಶೋರೂಮ್ ನ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡೋಣ. ಬೇರೆ ಬೇರೆ ಟೈಲ್ಸ್ ಇವ್ರ ಹತ್ರ ಅವೈಲೇಬಲ್ ಇರೋದನ್ನು ನಿಮಗೆ ತಿಳಿಸ್ತೀನಿ. ಇಲ್ಲಿ ಮ್ಯಾನೇಜಿಂಗ್ ಪಾರ್ಟ್ನರ್ ಸನಲ್ ಅವರನ್ನು ಕೂಡ ಮಾತಾಡ್ಸೋಣ. ಬನ್ನಿ ಕೆಪಿಜಿ ರೂಫಿಂಗ್ ಸೊಲ್ಯೂಷನ್ಸ್ ನವರ ಈ ಶೋರೂಮ್ಗೆ. ನನ್ನ ಜೊತೆ ಇದ್ದಾರೆ ಸನಲ್, ಕೆಪಿಜಿ ರೂಫಿಂಗ್ ಸೊಲ್ಯೂಷನ್ಸ್ ನ ಮ್ಯಾನೇಜಿಂಗ್ ಪಾರ್ಟ್ನರ್. ಆಲ್ಮೋಸ್ಟ್ ಒಂದು 15 ವರ್ಷಗಳಿಂದ ಈ ಒಂದು ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಸನಲ್ ಅವರಿಗೆ WideAngle ವೀಕ್ಷಕರ ಪರವಾಗಿ ಸ್ವಾಗತ. ನಿಮ್ಮ ಕೆಪಿಜಿ ಕಂಪನಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಓಕೆ, KPG ಕಂಪನಿಯಿಂದ actually we are started in 1993. KPG means actually we are started in agriculture segment, agriculture vehicles like tractors, tillers, started by Mr. Pookoya Thangal.
Pookoya Thangal.
Pookoya Thangal.
ಕೇರಳದ ಯಾವ ಊರಿನಲ್ಲಿ ಇದು ಶುರುವಾಯಿತು?
ಅದೇ, based in Calicut, At Calicut, Calicut, near Calicut Airport.
Place? Calicut.
He started the company in 1993 actually. Then the last 14 years we started in roofing segment. We are in the roofing industry with the leading company. 40 plus, 40 plus outlets in South India.
40 plus. I see.
Kerala, Karnataka, Kerala, Karnataka, Tamil Nadu, and Telangana, and Goa also. Then I think 6 outlets in Karnataka, and Virajpet, Kushalnagar, then Koppa, Mudigere, Hassan, one of I think Tirthalli, yes, right.
Thirthahalli.
Tirthalli. Mainly we are focusing on Roofing tiles, ceramic coated roof tiles.
Hmm
Ceramic coated roof tile is imported from other countries.
Hmm
Actually, France, Japan, Indonesia, Turkey, China, Italy also.
ಸ್ನೇಹಿತರೆ, ನಮ್ಮ ಜೊತೆ ಈ ಶೋರೂಮ್ನ ಸೇಲ್ಸ್ ಮ್ಯಾನೇಜರ್ ಸತ್ಯನ್ ಅವರು ಇದ್ದಾರೆ. ಈ ಪ್ರಾಡಕ್ಟ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾರೆ, ಈ ಶೋರೂಮ್ ಅನ್ನು ನಮಗೆ ತೋರಿಸ್ತಾರೆ. ಬನ್ನಿ, ಅವರೊಟ್ಟಿಗೆ ಮಾತಾಡೋಣ.
ಸರ್,
ಸತ್ಯನ್ ಅವರ ನಮಸ್ಕಾರ, ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ.
ಈಗಾಗಲೇ ನೀವು ನೋಡಿರ್ತೀರಾ, roof tiles variety colours ಅಲ್ಲಿ ಇದೆ, ವೆರೈಟಿ ಮಾಡೆಲ್ ಇದೆ.
ಹ್ಮ್ ಹ್ಮ್ ಹ್ಮ್
ವೆರೈಟಿ ಕಲರ್ಸ್
ಓಕೆ ಓಕೆ
ಬ್ಲೂ, ಗ್ರೇ.
ಹ್ಮ್
ಇನ್ನೊಂದು ಮಾಡೆಲ್ ಅಂತ ಬರೋದು ಫ್ಲಾಟ್ ಸೀರೀಸ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಮೂರು ಕಲರ್ಸ್ ಇದೆ. ಇದನ್ನ ನೋಡ್ಬೋದು, white clay ಇಂದ ಮಾಡಿರುವಂತ ಪ್ರಾಡಕ್ಟ್ ಇದು.
ಓಕೆ ಹ್ಮ್
ಕೆಪಿಜಿದು ಒಂದು ಪ್ರಾಡಕ್ಟ್.
ಓಕೆ.
ಬೇರೆ ನೀವು ಹೊರಗಡೆಯಿಂದ ಇಂಪೋರ್ಟ್ ಮಾಡ್ತಾ ಇರುವಂತ ಪ್ರಾಡಕ್ಟ್.
ಹಾಂ.
ಇದು ರೆಡ್ ಕ್ಲೇ ಇಂದ ಬರುತ್ತೆ. ಇದು ಪ್ರೀಮಿಯಂ ಸೆಕ್ಟರ್ ಅಲ್ಲಿ ಬರುತ್ತೆ.
ಓ, ಇದು ಪ್ರೀಮಿಯಮ್ಮ ಮತ್ತು ಸೈಜ್ ಕೂಡ ದೊಡ್ಡದಿದೆ ಇದು ಅಲ್ವಾ?
ಹೌದು ಹೌದು.
ರೇಟ್ಸ್ ಹೇಗಿದೆ ಸರ್ ಇದಕ್ಕೆಲ್ಲ?
ಇದು 60 ರೂಪಾಯಿಂದ
ಉದಾಹರಣೆಗೆ ಇದಾದ್ರೆ ಪ್ರೀಮಿಯಂ ಆದ್ರೆ ಸುಮಾರು ಏನು ಇದೆ ಇದು?
375 ರೂಪಾಯಿ ಗಂಟನೂ ಇದೆ.
375? ಹಾಂ ಹಾಂ, ಒಂದು ಪೀಸಿಗೆ.
ಹೌದು.
ಓಕೆ. ಮತ್ತೆ ಈ ತರದ clay tiles, ರೆಡ್ ಟೈಲ್ಸ್ ಎಲ್ಲ?
ಇದು 100ರಿಂದ 130 ರೂಪಾಯಿ ಗಂಟನೂ ಬರ್ತದೆ.
ಓಕೆ.
ಇದ್ರಲ್ಲಾದ್ರೆ ನಮ್ದು 60 ರೂಪಾಯಿಂದ 195 ರೂಪಾಯಿ ಗಂಟ ಈ ಮಾಡೆಲ್.
ಹ್ಮ್. ಸೊ ಬೇರೆ ಬೇರೆ ಮಾಡೆಲ್ ಇದೆ ಇದರಲ್ಲಿ, ಬೇರೆ ಬೇರೆ ಪ್ರೈಸಿಂಗ್ ಇದೆ ಇದರಲ್ಲಿ.
ಹೌದು, ಇದರಲ್ಲಿ ಕ್ವಾಲಿಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ.
ಸೊ ಇದು ಕ್ಲಾಸಿಕ್ ಸೀರೀಸ್ ಬರುತ್ತೆ.
ಹ್ಮ್.
ಸೊ ಇದಕ್ಕೊಂದು ಪ್ರೈಸ್ ಇದೆ.
ಓಕೆ.
ಇದು ಜಾಸ್ಪರ್ ಲೈಟ್ ಅಂತ ಬರುತ್ತೆ.
ಹ್ಮ್ ಹ್ಮ್
ಇದು ವೆರೈಟಿ ಪ್ರೈಸ್ ಇದೆ. ಹಾಗೆ ಕೆಲವೊಂದು ಪ್ರಾಡಕ್ಟಿಗೆ ವೆರೈಟಿ ಪ್ರೈಸಸ್ ಬರ್ತದೆ.
ಹ್ಮ್ ಹ್ಮ್ ಹ್ಮ್. ಈಗ ನಿಮ್ಮ ಈ ಪ್ರಾಡಕ್ಟ್ ಅನ್ನು ಪರ್ಚೇಸ್ ಮಾಡಬೇಕಂದ್ರೆ Karnataka ದ ಗ್ರಾಹಕರಿಗೆ ನಿಮ್ದು ಎಲ್ಲೆಲ್ಲ ಇದು ಅವೈಲಬಿಲಿಟಿ ಇದೆ?
ಹಾ ಹಾ ಕೊಡಗಿನಲ್ಲಿ ಅಂದ್ರೆ ನಮ್ದು kushalnagar, virajpet ಇದೆ.
ಹ್ಮ್ ಹ್ಮ್.
ಇನ್ನು ಹಾಸನದಲ್ಲಿ ಹೊಸ ಬ್ರಾಂಚ್ ಬರ್ತಾ ಇದೆ.
ಓಕೆ.
ಇನ್ನು ಕೊಪ್ಪದಲ್ಲಿದೆ, ತೀರ್ಥಹಳ್ಳಿ, ಮೂಡಿಗೆರೆ ಈ ಬ್ರಾಂಚ್ಗಳಿದೆ.
ಹ್ಮ್ ಹ್ಮ್.
ಇವಾಗ ಹೊಸದಾಗಿ ಬರ್ತಾ ಇರೋದು ಹಾಸನದಲ್ಲಿ.
ಆಯ್ತು.
ನಾವಿವಾಗ 4.5 ವರ್ಷ ಆಯಿತು kushalnagar virajpet ಶೋರೂಮ್ ಇರೋಂಥದ್ದು.
ಹ್ಮ್ ಹ್ಮ್ ಹ್ಮ್. ಇಲ್ಲಿ ರೆಸ್ಪಾನ್ಸ್ ಹೇಗಿದೆ ಸರ್ ಕಸ್ಟಮರ್?
ತುಂಬಾ ಚೆನ್ನಾಗಿದೆ ಸರ್.
ತುಂಬಾ ಚೆನ್ನಾಗಿದೆ. ಅದೇ ಕೊಡಗಿನಲ್ಲಿ ಬಹಳ ಸುಂದರವಾದ ಮನೆಗಳು ಕಟ್ಟಿಸುವುದರಲ್ಲಿ ಫೇಮಸ್ ಇಲ್ಲಿಯ ಜನರು, ಅಲ್ಲಿಗೆಲ್ಲ
ಒಂದು ನಮ್ಮ ಕೊಡಗಿನಲ್ಲಿ ಜಾಸ್ತಿ ಮಳೆ ಇರೋದ್ರಿಂದ ನೀರು ವಾಟರ್ ಅಬ್ಸರ್ವೇಷನ್ ಲೀಕೇಜ್ ಇಂದ ಪ್ರಾಬ್ಲಮ್ ಇರುತ್ತೆ.
ಹ್ಮ್.
ನಮ್ಮ ಕೆಪಿಜಿ ಅಂಚು ಹಾಕಿದ್ರೆ ಈ ಪ್ರಾಬ್ಲಮ್ಗೆ ಮೇನ್ ಸೊಲ್ಯೂಷನ್.
ಹಾ. ಓ,
ಮಣ್ಣಿನ ಅಂಚ ಆದ್ರೆ ವಾಟರ್ ಅಬ್ಸರ್ವೇಷನ್ ತುಂಬಾ ಜಾಸ್ತಿ ಇರುತ್ತೆ, 30% ಅಷ್ಟು ನೀರು ಕುಡಿಯುತ್ತೆ.
ಜಾಸ್ತಿ. ಹಾ ಹಾ. ಓಕೆ.
ಅದು ನಮ್ಮ ಕೆಪಿಜಿ ಅಂಚು ಹಾಕಿದ್ರೆ 0 to 6% ಮಾತ್ರ ವಾಟರ್ ಅಬ್ಸರ್ವೇಷನ್ ಇರುತ್ತೆ.
ಹ್ಮ್ ಹ್ಮ್.
ಅದರಲ್ಲೂ ವೆರೈಟಿ ಕಲರ್ಸ್ ಇದೆ. ಇವಾಗ ಕಸ್ಟಮರ್ ಯಾವ ಕಲರ್ ಬೇಕಾದ್ರೂ ಹಾಕೋಬಹುದು.
ಓಕೆ.
ಇನ್ನೊಂದು ಕಾಸ್ಟ್ ವೈಸ್ ನೋಡೋದಾದ್ರೆ ಏರಿಯಾ ಜಾಸ್ತಿ ಇದೆ.
ಹ್ಮ್ ಹ್ಮ್ ಹ್ಮ್.
One time installation, life time ಇರುತ್ತೆ ಪ್ರಾಡಕ್ಟ್.
ಸೊ ನೋಡ್ಲಿಕ್ಕೂ ಬಹಳ ಸುಂದರವಾಗಿ ಕಾಣ್ತದೆ ಅಲ್ವಾ?
ಸುಂದರವಾಗಿ ಇದು ಎಲ್ಲ ಯೂನಿಫಾರ್ಮಿಟಿ ಇರೋದ್ರಿಂದ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಕಲರ್ ವೆರೈಟಿ ಇದೆ, ಅವರ ಪೇಂಟ್ಗೆ ತಕ್ಕಂತೆ ಕಲರ್ ಚೂಸ್ ಮಾಡ್ಕೋಬಹುದು.
ಓಕೆ. ಈಗ ನಿಮ್ಮ ಬ್ರಾಂಚ್ ಇಲ್ಲದ ಕಡೆಯಲ್ಲಿ ಕಸ್ಟಮರ್ಗೆ ಈ ಐಟಮ್ಸ್ ಬೇಕು ಅಂದ್ರೆ ನೀವು ಇದನ್ನ ಟ್ರಾನ್ಸ್ಪೋರ್ಟೇಶನ್ ಕಳಿಸಿ ಕೊಡ್ತೀರಾ ಅವರಿಗೆ?
ಖಂಡಿತ ಕೊಡ್ತೀವಿ. ನಾವು Karnataka ದಲ್ಲಿ ಕೆಲವೊಂದು ಕಡೆ ಡೀಲರ್ಸ್ ಇದ್ದಾರೆ, ಡೀಲರ್ ಥ್ರೂನು ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಡೈರೆಕ್ಟ್ ಇಲ್ಲಿ ವಿಸಿಟ್ ಮಾಡಿದ್ರು ನಾವು ಇಲ್ಲಿ ಶೋರೂಮ್ ಇಂದನೂ ಸಪ್ಲೈ ಮಾಡ್ತಾ ಇದ್ದೀವಿ, ಸರ್ವಿಸ್ ಕೂಡ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಈಗ ನೀವು ಗ್ಯಾರಂಟಿ ಕೂಡ ಕೊಡ್ತೀರಿ ಅಂತ ಕೇಳ್ಪಟ್ಟೆ ನಾನು, ಕಲರ್ಗೆ 10 ವರ್ಷ ಗ್ಯಾರಂಟಿ ಇದೆ ಅಂತ.
ನಮ್ಮ ಕಂಪನಿ ಕಡೆಯಿಂದ ಇವಾಗ ಬ್ರ್ಯಾಂಡ್ ಎಲ್ಲದಕ್ಕೂ KPG ಟೈಲಿಗೆ 10 ವರ್ಷ ಕಲರ್ ವ್ಯಾರಂಟಿ ಕೊಡ್ತಾ ಇದ್ದೀವಿ.
ಹ್ಮ್ ಇದು ಕ್ಲೇ ಆಗಿರೋದ್ರಿಂದ ಕೆಳಗೆ ಬಿದ್ದರೆ ಒಡೆದೋಗ್ತದಲ್ವಾ? ಬ್ರೇಕಬಲ್.
ಇದು ಬ್ರೇಕಬಲ್, ಆಕ್ಚುಲಿ ಇದು ಬ್ರೇಕಬಲ್.
ಹ್ಮ್ ಹ್ಮ್ ಹ್ಮ್
ಆದ್ರೆ ನೀವು ಇದನ್ನ ಕೆಳಗಡೆ ಇಟ್ಟು ಸಾಧಾರಣ ಮಣ್ಣು ಹಂಚಿಟ್ಬಿಟ್ಟು ನಾವು ಇದನ್ನ ತುಳಿದ್ರೆ ಹೊಡೆದಾಗ ಚಾನ್ಸ್ ಇರುತ್ತೆ.
ಹ್ಮ್ ಹಾ ಓಕೆ.
ಇದು ನಾವು ಆರಾಮಾಗಿ ನಿಂತು ರೆಸ್ಟ್ ಮಾಡ್ಬೋದು, ಏನೂ ಆಗಲ್ಲ.
ಓ ಓ ಸ್ಟ್ರಾಂಗ್
ಒಂದು ಲೋಡ್ ಬ್ಯಾರಿಂಗ್ ಕೆಪಾಸಿಟಿ ಇದೆ.
ಇದೆ ಇದೆ.
ಒಂದು ವಿಡಿಯೋದಲ್ಲಿ ತೋರಿಸಿದೀವಿ, ಒಂದು ಸಣ್ಣ ಟ್ರ್ಯಾಕ್ಟರ್ ಇದ್ರ ಮೇಲೆ ಹತ್ಸಿದ್ರು ಹೊಡೆಯದೇ ಇರುತ್ತೆ, ಕಾರ್ ಹತ್ಸಿದ್ದೀವಿ ಹೊಡೆದಿಲ್ಲ.
ಹ್ಮ್ ಹಾ ಹಾ ಓ
ಮತ್ತೆ ಅದಕ್ಕಿಂತ ಜಾಸ್ತಿ ಹೆವಿ ವೆಯ್ಟ್ ಇರುವಂತ ಪ್ರಾಡಕ್ಟ್ ಇದಕ್ಕೂ ಒಂದು ಲೋಡ್ ಬ್ಯಾರಿಂಗ್ ಕೆಪಾಸಿಟಿ ಇದೆ.
ಹ್ಮ್
ಸೊ ಮ್ಯಾಕ್ಸಿಮಮ್ ಎಷ್ಟಿದೆ ಅದು ತಗೋ.
ಸರಿ.
ಒಂದು ಟ್ರ್ಯಾಕ್ಟರ್, ಸಣ್ಣ ಟ್ರ್ಯಾಕ್ಟರ್ ಓಡಿಸಿದ್ರು ಏನು
ಓ ಓಕೆ ಓಕೆ. ಸೊ ಸ್ವಚ್ಛ ಮಾಡ್ಲಿಕ್ಕೆಲ್ಲ ಮನುಷ್ಯರು ಇದ್ರ ಮೇಲೆ ಆರಾಮದಲ್ಲಿ ನಡ್ಕೊಂಡು ಹೋಗ್ಬೋದು. ಮನೆ ಕಟ್ಟಿದ ಮೇಲೆ ಕೆಲವು ವರ್ಷ ಎಲ್ಲ ಆದ ಮೇಲೆ ಸ್ವಚ್ಛ ಮಾಡ್ಲಿಕ್ಕೆಲ್ಲ ಹೋಗ್ತಾರಲ್ಲ ಮೇಲೆ.
ಈಸಿಯಾಗಿ ಓಡ್ಬೋದು. ಹೌದು, ತುಂಬಾ ಈಸಿಯಾಗಿ. ಇವಾಗ ಸಾಧಾರಣ ಮಣ್ಣಂಚಾದ್ರೆ ಸುಮ್ಮನೆ ತುಳಿದ್ರೆ ಹೊಡೆದೋಗುತ್ತೆ.
ಹ್ಮ್ ಹಾ, ಕೆಲವೊಮ್ಮೆ ಹೊಡೆದೋಗ್ತದೆ.
ಹೌದು, ಇದ್ರ ಮೇಲೆ ನೀವು ಹತ್ತಿ ನಡಿಬಹುದು, ಏನು ತೊಂದರೆ.
ಹ್ಮ್ ನಿಮ್ಮ ಹತ್ರ ಕಸ್ಟಮರ್ಸ್ ಈ ಟೈಲ್ಸ್ ತಕೊಂಡ್ರೆ ಅದನ್ನ ಲೇಯಿಂಗ್ ಕೆಲಸವನ್ನು ಕೂಡ ನೀವು ವಹಿಸ್ಕೋತೀರಾ ಅಥವಾ ನೀವು ಕೆಲಸದವರನ್ನ ಕಳಿಸಿ ಕೊಡ್ತೀರಾ? ತಗೊಳ್ಳಿ ಸರ್ ಇದು.
ನಮ್ಮಲ್ಲಿ ನಮ್ಗೆ ಕೆಲಸದವರಿದ್ದಾರೆ, ಅವ್ರನ್ನ ಅವ್ರು ಕಳಿಸಿ ಡೈರೆಕ್ಟ್ ಅವರು ಅವರಿಗೆ ಪೇಮೆಂಟ್ ಡೀಟೇಲ್ಸ್ ಎಲ್ಲ ಅವರು ಮಾತಾಡ್ತಾರೆ ಸಪರೇಟ್.
ಹಾ ಹ್ಮ್ ಅದು ಸಪರೇಟ್.
ಬಟ್ ಕೆಲಸ ಚೆನ್ನಾಗಿ ನೀಟಾಗಿ ಮಾಡಿ.
ಓ ಸರಿ.
ಕಂಪನಿದ ಓನ್ ಲೇಬರ್ಸ್ ಇದೆ.
ನೀವೇನಾದ್ರೂ ಮನೆ ಕಟ್ಸೋ ಅದರಲ್ಲಿ ಕೂಡ ಸ್ಲೋಪ್ ರೂಫ್ ಅಂತ ಮನೆ ಕಟ್ಸೋ ಆಲೋಚನೆ ಇದ್ರೆ ನೀವು KPG ಟೈಲ್ಸ್ನ ಈ ಒಂದು ಶೋರೂಮಿಗೆ ಬಂದು ವೀಕ್ಷಿಸಿ. ಅನೇಕ ಬಣ್ಣದ ಅನೇಕ ಡಿಸೈನಿನ ಟೈಲ್ಸ್ ಇಲ್ಲಿ ಅವೈಲೇಬಲ್ ಇದೆ. ಅನೇಕ ವಿಷಯಗಳಲ್ಲಿ ಇವರು ಗ್ಯಾರಂಟಿ ಕೂಡ ಕೊಡ್ತಾರೆ. ಲೇಯಿಂಗ್ ಮಾಡಲಿಕ್ಕೆ ಲೇಬರರ್ಸ್ ಅನ್ನು ಕಳಿಸಿಕೊಡ್ತಾರೆ. ನೀವು ಈ ಒಂದು ಆಪ್ಷನ್ ಅನ್ನು ತಗೊಳ್ಬಹುದು.
ಇಲ್ಲಿ ಬಂದ್ರೆ ಯಾವ ಕಲರ್ ಬೇಕಾದ್ರೆ ಚೂಸ್ ಮಾಡಿ ತಗೋಬಹುದು. ಅಕಸ್ಮಾತ್ ನಮ್ಮಲ್ಲಿ ಇಲ್ಲ ಅಂದ್ರೆ ಹೆಡ್ ಆಫೀಸಲ್ಲಿ ಸ್ಟಾಕ್ ಇರುತ್ತೆ, ಅಲ್ಲಿಂದ ತರಿಸಿ ನಾವು ಕೊಡ್ತೀವಿ ಮಿನಿಮಮ್ ಟೈಮ್ ಪೀರಿಯಡ್.
ಹ್ಮ್ ಹ್ಮ್
ಇದನ್ನ ಹೇಗೆ ಪ್ರೊಡಕ್ಷನ್ ಮಾಡ್ತಾರೆ ಅಂದ್ರೆ, ಈ ಬಿಳಿ ಮಣ್ಣನ್ನ ಒಳ್ಳೆನೆಲ್ಲ ಹಾಕಿ ಕಂಪ್ರೆಸ್ ಮಾಡಿ ಅದಾದ್ಮೇಲೆ ceramic ಕೋಟಿಂಗ್ ಪ್ರೋಸೆಸ್ ಬರುತ್ತೆ.
ಹ್ಮ್ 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 ಹ್ಮ್
ಅದನ್ನ ಗ್ಲೈಸಿಂಗ್ ಪ್ರಾಸೆಸ್ ಅಂತ ಹೇಳ್ತೀವಿ. ಅದ್ರಲ್ಲೂ ಈ ಗ್ಲೈಸಿಂಗ್ ಪ್ರಾಸೆಸ್ ಅಲ್ಲಿ ವೆರೈಟಿ ಕಲರ್ಸ್ ಕೂಡ ಕೊಡ್ತಾ ಇದ್ದಾರೆ.
ಓಕೆ. ಈಗ ಇದರಲ್ಲಿ ಎರಡು ಹೋಲ್ಸ್ ನೋಡ್ಬೋದು. ಈ ನಾರ್ಮಲ್ ಟೈಲ್ಸ್ ಅಲ್ಲಿ ಈ ತರ ಹೋಲ್ಸ್ ಇರೋದಿಲ್ಲ.
ಹೌದು ಹೌದು,
ಸೊ ನಮ್ಮ ಮಂಗಳೂರು ಟೈಲ್ಸ್ ಅಲ್ಲಿ ಸೊ ಇದು ಏನಕ್ಕೆ ಕೊಟ್ಟಿದ್ದಾರೆ ಮತ್ತೆ ಇದನ್ನ ರೂಫಿಗೆ ಹೇಗೆ ಇದನ್ನ ಫಿಕ್ಸ್ ಮಾಡೋದು?
ಆಕ್ಚುಲಿ ಇದು ಇನ್ಸ್ಟಾಲೇಷನ್ ಪ್ರೋಸೆಸ್ಗೋಸ್ಕರ ಈ ಸಿಗುವಂತ ಎರಡು ಹೋಲ್ ಇದೆ.
ಹ್ಮ್
ಇದು ಎರಡು ತರದಲ್ಲಿ ಲೇ ಮಾಡ್ಬೋದು. ಒಂದು ಸ್ಕ್ರೂ ಅಪ್ಲೈ ಮಾಡಿ ನಾವು ಮಾಡ್ಕೊಳ್ಬೋದು, ಇನ್ನೊಂದು ನೈಲ್ ಅಪ್ಲೈ ಮಾಡಿ ಫಿಟ್ ಮಾಡ್ಕೊಳ್ಬೋದು.
ಹ್ಮ್ ಓ ಓ ಹಾ ಹಾ
ಇದು ವುಡ್ಡಲ್ಲೂ ಮಾಡ್ಬೋದು, ಸ್ಕ್ರೂ ಮಾಡ್ಬೋದು, ಐರನ್ ಆರ್ಕಲ್ಲೂ ಮಾಡ್ಕೋಬಹುದು, RCC ಮೇಲೆ ರೀಪರ್ ಹಾಕಿ ಕೂಡ ಮಾಡ್ಬೋದು, RCC ಅಲ್ಲಿ ಸಿಮೆಂಟ್ ರೀಪರ್ ಹಾಕಿ ಕೂಡ ಇದನ್ನ ಲೇ ಮಾಡ್ಬೋದು.
ಹ್ಮ್ ಓ ಓಕೆ, ಎಲ್ಲ ರೂಫಿಂಗಿಗೂ ಇದು ಸೂಟ್ ಆಗ್ತದೆ ಅಲ್ವಾ?
ಎಲ್ಲ ರೂಫಿಂಗ್ ಯೂಸ್ ಮಾಡ್ಕೋಬಹುದು. ಹೌದು,
ಓಕೆ, ವೆರಿ ನೈಸ್. ಸೊ ಮತ್ತೆ ಇದು ಪರ್ಮನೆಂಟ್, ಇದು ಲೈಫ್.
ಲೈಫ್ ಟೈಮ್. ಹೌದು,
ಓ ಸ್ನೇಹಿತರೆ, ನಾವೀಗ ಟೈಲ್ಸ್ ಬಗ್ಗೆ ತಿಳ್ಕೊಂಡ್ವಿ. ಈ ಟೈಲ್ಸ್ ಅನ್ನ ಯಾವ ತರ ಮಾಡಿದ ಮೇಲೆ ಕೂರ್ಸೋದು, ಛಾವಣಿ ಮೇಲೆ ಕೂರ್ಸೋದು ಹೇಗೆ ಅನ್ನೋ ಒಂದು ಡೆಮಾನ್ಸ್ಟ್ರೇಷನ್ ಕೊಡ್ತಾ ಇದ್ದಾರೆ. ಬನ್ನಿ ಅದನ್ನ ನೋಡೋಣ.
ಇದರಲ್ಲಿ ಎರಡು ತರ ಮಾಡ್ಬೋದು.
ಹ್ಮ್
ಈಗ ಸಾಧಾರಣ ಅಷ್ಟು ಗಾಳಿ ಇಲ್ಲದ ಅಥವಾ ವಿಂಡ್ ಇಲ್ಲದೆ ಏರಿಯಾದಲ್ಲಿ ಆದ್ರೆ ಜಸ್ಟ್ ನಾವು ಈಸಿ ಇನ್ಸ್ಟಾಲೇಷನ್ ಅನ್ನೋ ತರ ರೀಪರ್ ಮಾಡಿ ಹೇಗೆ ಮೊಳೆ ಹಾಕಿ ಕೂರಿಸ್ಬೋದು,
ಹ್ಮ್ ಹ್ಮ್
ಮೊಳೆ ಹಾಕಿ ಕೂರಿಸ್ಬೋದು.
ಓಕೆ.
ಇನ್ನು ಕೆಲವೊಂದು ಕಡೆ ವಿಂಡ್ ಏರಿಯಾ ಇದ್ರೆ ಸ್ಕ್ರೂ ಕೂಡ ಮಾಡ್ಬೋದು.
ಹ್ಮ್ ಹ್ಮ್
ಇದೆಲ್ಲ ಪಕ್ಕಾ ಯೂನಿಫಾರ್ಮ್.
ಒಂದು ತೆಗೆದು ತೋರಿಸ್ತೀರಾ ಸ್ಕ್ರೂಯಿಂಗ್ ಮಾಡಿದ್ ಯಾವ ತರ ಅಂತ ಹೇಳ್ಬಿಟ್ಟು?
ಹಾ, ಓಕೆ, ಖಂಡಿತ.
ಸೊ ಇಲ್ಲಿ ಸ್ಕ್ರೂ ಹಾಕ್ತೀರಿ, ಅದನ್ನ ನೀವು ಈ ರೀಪರ್ಗೆ ಸ್ಕ್ರೂಯಿಂಗ್ ಮಾಡೋದಲ್ವಾ?
ಹೌದು ಹೌದು.
ಓಕೆ
ಕೆಲವೊಂದು ಏರಿಯಾದಲ್ಲಿ ವಿಂಡ್ ಇಲ್ಲದೆ ಕಮ್ಮಿ ಇರುವಂತ ಏರಿಯಾದಲ್ಲಿ ಜಸ್ಟ್ ಹೀಗೆ ಇದನ್ನ ಹುಕ್ ಮಾಡ್ಬೋದು ಅಥವಾ ಹ್ಯಾಂಗ್ ಮಾಡ್ಬೋದು, ತೂಗು ಹಾಕೋಬಹುದು.
ಓಕೆ ಓಕೆ, ಸರಿ.
ಸೊ ಇಲ್ಲಿ ಅದನ್ನ ನೆಕ್ಸ್ಟ್ ಅಂಚು ಬರುವಾಗ,
ಹ್ಮ್
ಇದ್ರ ಮೇಲೆ ಅಂಚು ಬರುವಾಗ ಇಲ್ಲಿ ಕೂಡ ನಾವು ಹಾಕಿದ್ದೇವೆ. ಇದ್ರ ಮೇಲೆ ಇನ್ನೊಂದು ಅಂಚು ಬರುವಾಗ ಇದು ಮೊಳೆ ಕಾಣೋದಿಲ್ಲ.
ಹ್ಮ್ ಓಕೆ. ಈ ಒಂದು ಡೆಮಾನ್ಸ್ಟ್ರೇಷನ್ ನ ಮೂಲಕ ಕ್ಲಿಯರ್ ಆಯ್ತಲ್ವಾ ಗೆಳೆಯರೆ, ಯಾವ ತರ ಇದನ್ನ ಕೂರ್ಸೋದು ಅಂತ? ಕಸ್ಟಮರ್ಸ್ ನಿಮ್ಮ ಟೈಲ್ಸ್ ಅನ್ನೇ ಯಾಕೆ ತಗೊಳ್ಬೇಕು?
ಒಂದು ನಾವು ಇದನ್ನು ಸ್ಟಾರ್ಟ್ ಮಾಡಿ 14 ಇಯರ್ಸ್ ಆಯ್ತು.
ಹ್ಮ್
ಯಾವ ಬ್ರಾಂಚ್ ಅಲ್ಲಿ ಆಗ್ಲಿ ಯಾವ ಕಡೆ ಆದ್ರೂ ಸಿಗುವಂತ ಪ್ರಾಡಕ್ಟ್.
ಹ್ಮ್
ಈಗ ಬೇರೆ ಟೈಲ್ ತಗೊಂಡ್ರು ಕೂಡ ಈಗ ಅದೇ ಪ್ಯಾಟರ್ನ್ ಅಲ್ಲಿ ಇರುವಂತ ಟೈಲ್ ಎಲ್ಲೂ ಸಿಗೋದಿಲ್ಲ.
ಹ್ಮ್
ಒಂದು ನಮ್ಮ ಕಂಪನಿ ಟೈಲ್ ಯಾವ ಕಡೆ ಬೇಕಾದ್ರೂ ಅವೈಲೇಬಲ್. ಯಾವ ಕಡೆ ಮೀನ್ಸ್ ಎಲ್ಲಾ ಔಟ್ಲೆಟ್ ಅಲ್ಲೂ ಸಿಗುತ್ತೆ.
ಹ್ಮ್ ಹ್ಮ್
Karnataka ದಲ್ಲಿ ಆಲ್ರೆಡಿ 6 ಔಟ್ಲೆಟ್ ಇದೆ, Kerala ದಲ್ಲಿ 34 ಔಟ್ಲೆಟ್ಸ್ ಇದೆ, ಸೌತ್ ಇಂಡಿಯಾದಲ್ಲಿ ಎಲ್ಲ ಕಡೆನೂ ಔಟ್ಲೆಟ್ಸ್ ಇದೆ.
ಹ್ಮ್ ಹ್ಮ್ ಎಲ್ಲ ಕಡೆಯೂ ಸಿಗತ್ತೆ ಇದು.
ಸೊ ಸೇಮ್ ಪ್ಯಾಟರ್ನ್ ಅಲ್ಲಿ ಸಿಗುತ್ತೆ, ಸೇಮ್ ಕಲರ್ಸು ಸಿಗುತ್ತೆ.
ಹ್ಮ್ ಹ್ಮ್
ಈಗ ಕೆಲವೊಂದು ಇವಾಗ ಮನೆಗಳಲ್ಲಿ 2500 ಸ್ಕ್ವೇರ್ ಫೀಟ್ ಮನೆ ಆಗಿರ್ಲಿ, ಎಕ್ಸಾಂಪಲ್ ಹೇಳ್ತಾರೆ, ಇವಾಗ ಒಂದು 5 ವರ್ಷ ಮುಂಚೆ ಹಾಕಿದ್ದಾರೆ.
ಹ್ಮ್ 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 ಹ್ಮ್
ಸೊ ಸೇಮ್ ಕಲರ್ ಬೇಕು, ಸೇಮ್ ಬ್ರ್ಯಾಂಡ್ ಬೇಕು ಅಂತ ಒಂದು 10 ವರ್ಷ ಕಳೆದು ಬೇಕಾದ್ರೆ ನಮ್ಮ ಹತ್ರ ಬಂದು ಇರುತ್ತೆ.
ಓಕೆ
ಯಾಕೆ ಎಲ್ಲ ಕಡೆ ಔಟ್ಲೆಟ್ಸ್ ಇರೋದ್ರಿಂದ ನಿಮಗೆ ಸರ್ವಿಸ್ ಕೂಡ ಈಸಿಯಾಗಿ ಆಕ್ಸೆಸ್ ಇರುತ್ತೆ.
ಓಕೆ.
ನಾವಿವಾಗ ನಾವು ಸ್ಟಾಫ್ಸ್ ಚೇಂಜ್ ಆಗಿ ಹೋದ್ರು ಕೂಡ ಬೇರೆ ಸ್ಟಾಫ್ಸ್ ಇರುತ್ತೆ, ಬಟ್ ಔಟ್ಲೆಟ್ಸ್ ಸೇಮ್ ಇರುತ್ತೆ.
ಹ್ಮ್ ಓಕೆ. ಮತ್ತೆ Karnataka ದಾದ್ಯಂತ ನೀವು ಎಲ್ಲ ಕಡೆಗೂ ಸಪ್ಲೈ ಮಾಡ್ತೀರಾ?
ಖಂಡಿತ ಮಾಡ್ತಾ ಇದ್ದೇವೆ, Karnataka ದ ಮೂಲೆ ಮೂಲೆಗೂ ಸಪ್ಲೈ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಈಗ ಈ ವಿಡಿಯೋ ನೋಡಿ ನಮ್ಮ ವೀಕ್ಷಕರಿಗೆ ಈ ಟೈಲ್ಸ್ ಅನ್ನು ನಾವು ಬಳಸ್ಕೊಳ್ಬಹುದು ಅನ್ನೋ ಒಂದು ಆಸಕ್ತಿ ಇದ್ರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು Karnataka ದಾದ್ಯಂತ ಸಪ್ಲೈ ಮಾಡ್ತೀರಿ.
ಹಾ, ಖಂಡಿತ ಖಂಡಿತ ಸರ್, ಖಂಡಿತ ಸಪ್ಲೈ ಮಾಡ್ತೀವಿ. 1000 ಕಸ್ಟಮರ್ಸ್ನ ನಾವು ರೀಚ್ ಮಾಡ್ತೀವಿ. 50,000
ಬಹುಶಃ ನಾವು ಕೇರಳದಾದ್ಯಂತ ಟ್ರಾವೆಲ್ ಮಾಡುವಾಗ ತುಂಬಾ ಮನೆಗಳಲ್ಲಿ ಇಂಥ ಟೈಲ್ಸ್ ಅನ್ನು ನೋಡಿರ್ತೀವಿ. ಅಟ್ಲೀಸ್ಟ್ ಕೆಲವು ಮನೆಗಳು ನಿಮ್ಮ ಕಸ್ಟಮರ್ ಆಗಿರ್ಬೋದು, ಕೆಲವು ಮನೆಗಳಲ್ಲಿ ನಿಮ್ಮ ಟೈಲ್ಸ್ ಅನ್ನ ಬಳಸಿರ್ಬೋದು.
ಕೆಲವಲ್ಲ ಸರ್, ಅದಕ್ಕನೇ ಬಳಸಿರ್ಬೋದು. ನೀವು ಕೇರಳದಾದ್ಯಂತ ನೀವು ಟ್ರಾವೆಲ್ ಮಾಡುವಾಗ ಕೆಪಿಜಿ ಅನ್ನೋ ಬೋರ್ಡ್ ಮೂಲೆ ಮೂಲೆಯಲ್ಲೂ ಇದೆ.
ಓಕೆ ಓಕೆ ಓಹೋ, ವೆರಿ ನೈಸ್.
ಯಾವ ಕಡೆ ಹೋದ್ರು ಬ್ರಾಂಚಸ್ ಕೂಡ ಸಿಗುತ್ತೆ.
ಈಗ ನಿಮಗೆ Karnataka ದಲ್ಲಿ ಕೂಡ ಅದೇ ರೀತಿಯ ಒಂದು ಪಿಕ್ಚರ್ ಸಿಗ್ಬೇಕು ಅನ್ನೋ ಒಂದು ಆಸೆ, ಅದಕ್ಕೆ ನೀವು Karnataka ದಲ್ಲಿ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೀರಿ.
ಹೌದು ಹೌದು.
ಸ್ನೇಹಿತರೆ, virajpet ಬಳಿ ಕಾಫಿ ಎಸ್ಟೇಟ್ ನಡುವೆ ಮಜಬೂತಾದ ಈ ಮನೆ ಕಟ್ಟಿರುವ ಡಿಆರ್ಡಿಒದ ನಿವೃತ್ತ ಅಧಿಕಾರಿ ರವಿಶಂಕರ್ ಅವರು ತಮ್ಮ ಮನೆಗೆ ಕೆಪಿಜಿ ರೂಫಿಂಗ್ ಟೈಲ್ಸ್ ಅನ್ನೇ ಬಳಸಿದ್ದಾರೆ. ಸರ್, ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ.
Thank you.
ನೀವು ಈ ಬಂಗಲೆ ಕಟ್ಟಬೇಕಾದ್ರೆ ಇದರಲ್ಲಿ ಕೆಪಿಜಿ ರೂಫಿಂಗ್ ಟೈಲ್ಸ್ ಬಳಸಿದ್ದೀರಿ,
ಹೌದು,
ಹೇಗಿದೆ ಸರ್ ನಿಮ್ಮ ಎಕ್ಸ್ಪೀರಿಯನ್ಸ್?
ನಾನು ತುಂಬ ಟೈಲ್ಸ್ ಎಲ್ಲ ನೋಡಿದ್ದೀನಿ. ನಮಗೆ ಕೆಪಿಜಿ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಹಿಡಿಸ್ತು. ಸೊ ಕೆಪಿಜಿ ಪ್ರೊಡಕ್ಷನ್ನು ಪರವಾಗಿಲ್ಲ, ಸರ್ವೀಸು ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ.
ನನ್ನ ಹೆಸರು ಪುಷ್ಪಾವತಿ ಕೆ ಅಂತ. ನಾನು ಬ್ಯಾಂಗ್ಳೂರ್ ಜಯದೇವದಲ್ಲಿ ನರ್ಸಿಂಗ್ ಸೂಪರ್ಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಅದು ಇವಾಗ ಮನೆ ಕಟ್ಟಿಸಿದ್ಮೇಲೆ ನಾವು ಇಲ್ಲಿ ಬಂದು ಸೆಟ್ಲ್ ಆಗಿದ್ದೀವಿ. ಇವಾಗ ನಾನು ವಾಲಂಟ್ರಿ ತಗೊಂಡು ಬಂದ್ಬಿಟ್ಟೆ, ಯಾಕಂದ್ರೆ ಹಸ್ಬೆಂಡ್ ಒಬ್ಬರೇ ಇದ್ದಾರೆ ಅಂತ. ನಮ್ದು ರೂಫಿಂಗ್ಸ್, KPG Roofings ತುಂಬಾ ಚೆನ್ನಾಗಿದೆ ಸರ್, ಏನು ಪ್ರಾಬ್ಲಮ್ ಇಲ್ಲ. ಮಳೆ ಅದೇ ಎರಡು ಮಳೆಗಾಲ ನೋಡಿದ್ವಿ, ಏನು ಲೀಕೇಜಸ್ ಅಂತದ್ದು ಏನಿಲ್ಲ. ಪ್ಲಸ್ ಅವರು ನಾವು ಏನಾದ್ರೂ ಬೇಕಂದ್ರೆ ಕಾಲ್ ಮಾಡಿದ ತಕ್ಷಣ ಬಂದು ನಮ್ಗೆ ಸರ್ವಿಸ್ ಕೊಡ್ತಾ ಇದ್ದಾರೆ. ತುಂಬಾ ಒಳ್ಳೆ ಇದು ಕೆಪಿಜೆ ತುಂಬಾ ನಮ್ಗೆ ಇಷ್ಟ ಸರ್.
ನೀವು ಕೆಪಿಜಿಯ ಸಂತೃಪ್ತ ಗ್ರಾಹಕರು ಹಾಗಾದ್ರೆ.
ಹೌದು ಹೌದು,
ಸೊ ಬೇರೆ ಯಾರಾದ್ರೂ ಇದನ್ನು ಬಳಸಬೇಕು ಅನ್ನೋರಿಗೆ ನೀವು ಇದನ್ನ ಸಜೆಸ್ಟ್ ಮಾಡ್ತೀರಾ, ರೆಕಮೆಂಡ್ ಮಾಡ್ತೀರಾ?
ಆಯ್ತಾಯ್ತು, ಸಜೆಸ್ಟ್ ಮಾಡ್ತೀವಿ, ಸಜೆಸ್ಟ್ ಮಾಡಿದ್ವಿ ಸರ್ ಎಲ್ಲರಿಗೂ, ತುಂಬಾ ಜನಕ್ಕೆ ಹೇಳಿದ್ವಿ ತುಂಬಾ ಚೆನ್ನಾಗಿದೆ ನೀವು ಹಾಕ್ಸಿ ಅಂತ.
ನನ್ನ ಹೆಸರು BS Balakrishna Rai. KPJ ಹಂಚನ್ನು ನೋಡಿಗೆ ಭಾರಿ ಖುಷಿಯಾಗಿದೆ. ಬೇರೆ ಕಡೆ ಸುಮಾರು ಹಂಚುಗಳೆಲ್ಲ ನೋಡಿದೆವು, ಅದು ಯಾವುದು ಸರಿಯಾಗಲಿಲ್ಲ. ಈಗ ಈ ನಮ್ಮ ಈ ಮನೆಗೆ, ಹೊಸ ಮನೆಗೆ KPJ ಹಂಚನ್ನು ಹಾಕಿ ಭಾಳ ಖುಷಿ, ಸಂತೋಷವಾಗಿದೆ ನನಗೆ.
ನಾವು ಸೇಲ್ ಮಾಡ್ತಾ ಇರೋದು ರೂಫಿಂಗ್ ಟೈಲ್ ಜೊತೆಗೆ ರೂಫಿಂಗ್ ಎಕ್ಸ್ಪೀರಿಯನ್ಸ್.